ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ ಎರಡು ಮಂಗಳವಾರದ ಒಂದು vlog. ಸ್ನೇಹಿತರೆ, ನೀವು ಹೋದ vlogನಲ್ಲಿ ನೋಡಿದ ಹಾಗೆ ಸ್ಲ್ಯಾಬ್ಗಳು, ಸ್ಟೇರ್ ಕೇಸು, ಸಂಪಿಗೆಲ್ಲ ಕಬ್ಬಣ ಕಟ್ಟಿದ್ರು. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಬೆಳಿಗ್ಗೆ ಆರು ಮೂವತ್ತಕ್ಕೇನೆ ಡಸ್ಟ್ ಲೋಡ್ ಬಂತು.
ನೀರಾಯ್ತು.
ಸ್ನೇಹಿತರೆ, ಎಂದಿನಂತೆ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಕೆಲಸದವ್ರು ಬಂದರು. ಸೊ ನೋಡ್ತಾ ಇರ್ಬೋದು, ಕೆಲಸವನ್ನ ಮಾಡ್ತಾ ಇದ್ದಾರೆ.
ನಾನು.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಸೊ ಸಂಪಿನ ಮೇಲೆ ಕಬ್ಬಣ ಕಟ್ಟಿದ್ರಲ್ಲ, ಸೊ ಇವಾಗ ಕಾಂಕ್ರೀಟನ್ನು ಕಲಿಸ್ಬಿಟ್ಟು ಅದರ ಮೇಲೆ ಹಾಕ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಸೊ ಸಂಪಿನ ಮೇಲೆ ಕಾಂಕ್ರೀಟ್ ಎಲ್ಲ ಫಿಲ್ ಆಗಿದೆ. ಸೊ ನೀವು ಗಮನಿಸ್ತಾ ಇರ್ಬೋದು. ಸೊ ಇವಾಗ ನೀವು ಮೆಟ್ಲನ್ನ ನೋಡ್ತಾ ಇರ್ಬೋದು. ಸೊ ಮೆಟ್ಲನ್ನ ಅವರು ಕಟ್ತಾ ಇದ್ದಾರೆ. ಸೊ ಒಟ್ಟು ಹದಿಮೂರು ಮೆಟ್ಲು ಬರ್ತಾ ಇದೆ.
ಇಲ್ಲಿರೋ ಇಟ್ಗೆನೆ ಎತ್ಕೊಡು ಖಾಲಿಯಲ್ಲಿ. ಇನ್ನೇನು ಅಲ್ಲಿ ಇಟ್ಕೆ ಬರ್ಬೇಡ. ಇಟ್ಗೆನೆ ಖಾಲಿಯಲ್ಲಿ ಲೋಡ್ ಕಡಿಮೆ. ನಾನು ನಿಂತಿರೋದು ಅಂದ್ಬಿಟ್ಟು ಅವೇ ಎತ್ಕೊಡು.
ಸ್ನೇಹಿತರೆ, ಮಧ್ಯಾಹ್ನ ಹನ್ನೆರಡುವರೆಗೇನೆ ಜೋರಾಗಿ ಮಳೆ ಬಂತು. ಸೊ ನೋಡ್ತಾ ಇರ್ಬೋದು. ಸೊ ಅದಕ್ಕೆ ಮೇಸ್ತ್ರಿಯವರು ಸೊ ಟಾರ್ಪಲ್ನ ಹಾಕಿ ಕವರ್ನ ಮಾಡ್ತಾ ಇದ್ದಾರೆ.
ಹಾ.
ಸ್ನೇಹಿತರೆ, ನಮ್ಮ ಡ್ಯಾಡಿ ಹೆಸರು ಶಿವಸ್ವಾಮಿ. ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಒಂಬತ್ತನೇ ತರಗತಿ ಓದುವಾಗ ಅವರ ತಂದೆ ಜನವರಿ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೀರಿ ಹೋದರು. ಆವಾಗ ನಮ್ಮ ಡ್ಯಾಡಿ ಒಂಬತ್ತನೇ ತರಗತಿಯ ಪರೀಕ್ಷೆಯನ್ನು ಬರೀಲಿಲ್ಲ, ಏಕೆಂದರೆ ಅವರ ಮನೆಯಲ್ಲಿ ತುಂಬ ಕಷ್ಟ ಇತ್ತಂತೆ. ಸ್ನೇಹಿತರೆ, ಅವರು ತೊಂಬತ್ನಾಲ್ಕು ತೊಂಬತ್ತೈದರ ಇಸ್ವಿಯಲ್ಲಿ ಅವರ ಮನೆಯಲ್ಲಿ ಹಸುದನ ಸಾಕಿದ್ರಂತೆ. ಸೊ ಅದನ್ನು ಎರಡು ವರ್ಷ ಮೇಯಿಸ್ಕೊಂಡು ಇದ್ದರು. ಸ್ನೇಹಿತರೆ, ಅವರು ಛಲದಿಂದ ಜಮೀನಿನಲ್ಲಿ ಸೊಪ್ಪು ಬೆಳೆಯಲು ಶುರು ಮಾಡಿದರು. ನಮ್ಮ ಡ್ಯಾಡಿ ತೊಂಬತ್ತಾರನೇ ಇಸ್ವಿಯಲ್ಲಿಯೇ ಸೊಪ್ಪು ಬೆಳೆಯುವ ರೈತರಾದರು. ಮತ್ತು ಅವರಿಗೆ ಏನಾದರೂ ಸಾಧಿಸುವ ಛಲವಿತ್ತು. ಸೊಪ್ಪನ್ನು ಬೆಳೆದು ಬೆಳಿಗ್ಗೆ ನಾಲ್ಕು ಗಂಟೆಗೆ ಆರ್ ಎಂ ಸಿ ಮಾರುಕಟ್ಟೆಗೆ ಸೈಕಲ್ನಲ್ಲಿ ಹೋಗಿ ಮಾರುತ್ತಿದ್ದರು. ಸ್ನೇಹಿತರೆ, ಅವರು ಹಣವನ್ನು ಕೂಡಿಟ್ಟು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲೇ ಟಿ ವಿ ಎಸ್ ತೆಗೆದುಕೊಂಡರು. ಅವರು ಹೆಚ್ಚು ಪಾಲಕ್ ಸೊಪ್ಪನ್ನು ಬೆಳೆಯುತ್ತಿದ್ದರು.
ಅವ್ರ ಮನೆ ಚಿಕ್ಕದಾಗಿತ್ತು, ಆದ್ದರಿಂದ ಅವರು ಸೈಟ್ ತೆಗೆದುಕೊಳ್ಳಬೇಕು ಎಂದು ದುಡ್ಡನ್ನು ಕೂಡಿಟ್ಟು ಎರಡು ಸಾವಿರದ ನಾಲ್ಕರು ಡಿಸೆಂಬರ್ ಇಪ್ಪತ್ತಕ್ಕೆ ಜಾಗವನ್ನು ತೆಗೆದುಕೊಂಡರು. ಸ್ನೇಹಿತರೆ, ಅವ್ರ ಹತ್ರ ಬರೀ ಹತ್ತೊಂಬತ್ತು ಸಾವಿರ ಮಾತ್ರ ಇತ್ತಂತೆ. ಸ್ನೇಹಿತರೆ, ನಮ್ಮ ಗ್ರಾಮ ದೇವತೆ ಅಂಚದಮ್ಮನವರ ಕುಟುಂಬದವರು, ನಮ್ಮ ಗ್ರಾಮದ ಅಧ್ಯಕ್ಷರು ಕುಮಾರಸ್ವಾಮಿಯವರು ಇಪ್ಪತ್ತು ವರ್ಷದ ಹಿಂದೆಯೇ ನಮ್ಮ ಡ್ಯಾಡಿಗೆ ಆ ದುಡ್ಡನ್ನು ಕೊಟ್ಟು ಸೈಟನ್ನು ತೆಗೆದುಕೊಟ್ಟರು. ಸ್ನೇಹಿತರೆ, ಅವರು ಎಷ್ಟು ನಂಬಿಕೆ ಇಟ್ಟು ಜಾಗವನ್ನು ತೆಗೆದುಕೊಟ್ಟರು ನಮ್ಮ ಡ್ಯಾಡಿ ಮೇಲೆ ನೋಡಿ ಸ್ನೇಹಿತರೆ. ಅವರಿಗೆ ನಮ್ಮ ಕುಟುಂಬ ಯಾವತ್ತೂ ಚಿರಋಣಿ ಆಗಿರಬೇಕು ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಡ್ಯಾಡಿ ಛಲದಿಂದ ಎರಡು ಸಾವಿರದ ಆರರಲ್ಲಿ ಹೀರೋ ಹೋಂಡಾ ಪ್ಯಾಷನ್ ಪ್ಲಸ್ ಬೈಕ್ನನ್ನು ತೆಗೆದುಕೊಂಡ್ರು. ಸ್ನೇಹಿತರೆ, ಎರಡು ಸಾವಿರದ ಏಳು ಮಾರ್ಚ್ ಇಪ್ಪತ್ತೇಳು ಮನೆ ಕಟ್ಟಲು ಭೂಮಿ ಪೂಜೆ ಮಾಡಿಸಿದರು. ಮನೆ ಕಂಪ್ಲೀಟ್ ಆಯಿತು. ಸ್ನೇಹಿತರೆ, ಎರಡು ಸಾವಿರದ ಎಂಟು ಜೂನ್ ಒಂಬತ್ತರಂದು ಅವರ ಮದುವೆ ಆಯಿತು. ಸ್ನೇಹಿತರೆ, ನಾವು ಇವಾಗ ಇರುವಂತಹ ಸೀಟ್ ಮನೆನ ಮದುವೆಗೆ ಮುಂಚೆನೇ ಆವಾಗಲೇ ಕಟ್ಟಿದ್ದಿದ್ದು. ಹೀಗೆ ಹಲವಾರು ಕಷ್ಟವನ್ನು ಎದುರಿಸುತ್ತಾ ಬಂದಿದ್ದಾರೆ ನಮ್ಮ ಡ್ಯಾಡಿ. ಹೀಗೆ ಕಷ್ಟಪಟ್ಟು ನಮ್ಮ ಡ್ಯಾಡಿಯ ಕನಸಿನಂತೆ ಮನೆ ಕಟ್ಟಲು ಹಣವನ್ನು ಕೂಡಿಟ್ಟು ಪುಟ್ಟ ಮನೆ ಕಟ್ಟಿಸುತ್ತಿದ್ದಾರೆ. ಹೀಗೆ ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನು ಕೂಡ ನಂಬಿಕೆ ಇಟ್ಟು ಕೆಲಸ ಮಾಡಿದರೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಆದ್ದರಿಂದ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು ಸ್ನೇಹಿತರೆ. ಸ್ನೇಹಿತರೆ, ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದ್ರು, ನೀವು ಸಾಧಕ ಎಂದು. ಆದರೆ ನಾನಲ್ಲ ಸಾಧಕ, ನಮ್ಮ ಡ್ಯಾಡಿನೇ ಸ್ನೇಹಿತರೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು. ಸೊ ಸ್ನೇಹಿತರೆ, ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಮ್ಮ ಡ್ಯಾಡಿ ಹೆಲ್ಪನ್ನು ಮಾಡ್ತಾರೆ. ಸೊ ಮೇಲೆ ಕಾಂಕ್ರೀಟ್ನ ಹಾಕ್ತಾ ಇದ್ದಾರೆ, ಅದಕ್ಕೆ ನಮ್ಮ ಡ್ಯಾಡಿ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಅವರಂತೆ ನಾನು ಕೂಡ ಜೀವನದಲ್ಲಿ ಏನಾದರೂ ಸಾಧಿಸುವ ಛಲವಿದೆ. ಸ್ನೇಹಿತರೆ, ನಮ್ಮ ಕುಟುಂಬಕ್ಕೆ ನಮ್ಮ ಗ್ರಾಮ ದೇವತೆ ಅಂಚದಮ್ಮನವರ ಆಶೀರ್ವಾದವಿದೆ. ಹಾಗೆಯೇ ನಿಮ್ಮೆಲ್ಲರ ಸಹಕಾರವಿರಲಿ ಸ್ನೇಹಿತರೆ. ಸೊ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಸೊ ಮೆಟ್ಲಿಗೆಲ್ಲ ಕಟ್ಟಡವನ್ನು ಮಾಡಿದ್ದಾರೆ ಮತ್ತು ಸ್ಲ್ಯಾಬ್ಗಳಿಗೆಲ್ಲ ಕಾಂಕ್ರೀಟ್ ಎಲ್ಲ ಫಿಲ್ ಮಾಡಿದ್ದಾರೆ. ಸೊ ಇಷ್ಟಾಗಿತ್ತು ಇವತ್ತಿನ ಒಂದು ಕೆಲಸ ಸ್ನೇಹಿತರೆ.
ಅಲ್ಲಿಂದ ಆಚೆ ಸರಿಯಾಗೈತೆ. ಹಾಂ, ಇಲ್ಲಿ ಹೊಡ್ತಕೊಳ್ಳೋದು ಇದು. ಹಾಂ, ಹ್ಞೂ, ಇದು ಹೋಗ್ಲು ಸೇರ್ಕತ್ತದಲ್ಲ.
ನಮ್ಮದು ನಮ್ಮದು ಗಾರೆ ಗೀರೆ ಎಲ್ಲ ಸರಿ ಆಯ್ತು, ನಾನು ನಾಲ್ಕು ಇಂಚ್ ಸಿಗ್ತದೆ.
ಹಾಂ, ನಾಲ್ಕು ಇಂಚು ಮೆತ್ತಾಕೋದ್ರೆ ಐದು ಇಂಚ್ ಆಯ್ತದೆ.
ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಒಂದು vlog. ಸೊ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರ ಕೈಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.